ನಮಸ್ಕಾರ ಗೆಳೆಯರೇ, ಕಳೆದ ಕೆಲವು ದಿನಗಳಿಂದ ಸೋಷಿಯಲ್ ಮೀಡಿಯಾಗಳಲ್ಲಿ ಮಧ್ಯಪ್ರದೇಶದ ಜಬಲ್ಪುರದಲ್ಲಿ ಮೂರು ಪಾಯಿಂಟ್ ಮೂರು ಲಕ್ಷ ಟನ್ ಚಿನ್ನ ಪತ್ತೆಯಾಗಿದೆ ಅನ್ನೋ ಸುದ್ದಿ ಭಾರಿ ಸದ್ದು ಮಾಡಿತ್ತು. ಫೇಸ್ಬುಕ್ ಆಗಲಿ, ವಾಟ್ಸಾಪ್ ಆಗಲಿ, ಯೂಟ್ಯೂಬ್ ಚಾನೆಲ್ಗಳು ಮತ್ತು ಕೆಲವು ಮೇನ್ ಸ್ಟ್ರೀಮ್ ಮೀಡಿಯಾ ಚಾನೆಲ್ಗಳು ಕೂಡ ಭಾರತದ ನೆಲ ಚಿನ್ನ ಉಗುಳಿದೆ ಅನ್ನೋ ಶೀರ್ಷಿಕೆಗಳೊಂದಿಗೆ ಈ ಸುದ್ದಿಯನ್ನ ಹರಡಿಸಿದ್ದವು. ಆದರೆ ಗೆಳೆಯರೇ, ಇಲ್ಲಿ ವಾಸ್ತವಕ್ಕೂ ಹೈಪ್ಗೂ ಇರುವ ವ್ಯತ್ಯಾಸ ದೊಡ್ಡದಾಗಿದೆ. ಹಾಗಾದ್ರೆ ಈ ಜಬಲ್ಪುರದಲ್ಲಿ ನಿಜವಾಗಿಯೂ ಚಿನ್ನದ ಪರ್ವತ ಪತ್ತೆಯಾಗಿದೆ? ಅದನ್ನು ಮೂರು ಪಾಯಿಂಟ್ ಮೂರು ಲಕ್ಷ ಟನ್ ಗೋಲ್ಡ್ ಅನ್ನೋದು ನಿಜನಾ? ಈ ಡಿಸ್ಕವರಿಯಿಂದ ಭಾರತದ ಆರ್ಥಿಕತೆ ಮೇಲೆ ಯಾವ ಪರಿಣಾಮ ಬೀರಬಹುದು? ಸೊ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲ ವಿಷಯಗಳ ಬಗ್ಗೆ ಚರ್ಚಿಸಲಾಗಿದೆ. ಅದಕ್ಕಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಗೆಳೆಯರೇ, ಮಧ್ಯಪ್ರದೇಶದ ಜಬಲ್ಪುರ್ ಜಿಲ್ಲೆ ಇದುವರೆಗೂ ಕಬ್ಬಿಣದ ಅದಿರು, ಸುಣ್ಣದ ಕಲ್ಲು ಮತ್ತು ಬಾಕ್ಸೈಟ್ನಂತಹ ಖನಿಜಗಳಿಗೆ ಪ್ರಸಿದ್ಧವಾಗಿತ್ತು. ಆದರೆ ಇತ್ತೀಚೆಗೆ ಇಲ್ಲಿನ ಸಿಹೋರಾ ತಹಸೀಲ್ನ ಮಹಗಾಂವ್ ಗ್ರಾಮದ ಓಲಾರಿ ಪ್ರದೇಶದಲ್ಲಿ Geological Survey of India G S I ಒಂದು ದೊಡ್ಡ ಶೋಧವನ್ನ ನಡೆಸಿದೆ ಹಾಗೂ ಇಲ್ಲಿ ಚಿನ್ನದ ಅದಿರು ಇರುವ ನಿಕ್ಷೇಪಗಳು ಪತ್ತೆಯಾಗಿವೆ. ಈ ನಿಕ್ಷೇಪ ಸುಮಾರು ನೂರು ಹೆಕ್ಟೇರ್ ಪ್ರದೇಶದಲ್ಲಿ ಹರಡಿದ್ದು, ವರದಿಗಳ ಪ್ರಕಾರ ಇಲ್ಲಿ ಕೇವಲ ಚಿನ್ನ ಅಷ್ಟೇ ಅಲ್ಲದೆ ತಾಮ್ರದಂತಹ ಇತರೆ ಬೆಲೆ ಬಾಳುವ ಖನಿಜಗಳು ದೊರೆಯುವ ಸಾಧ್ಯತೆಗಳಿವೆ. ಆದರೆ ಚಿನ್ನದ ಅದಿರು, ಗೋಲ್ಡ್ ಬೇರಿಂಗ್ ಓರ್ ಅಂದ್ರೆ ನೆಲ ಅಗೆದ ತಕ್ಷಣ ಚಿನ್ನದ ಇಟ್ಟಿಗೆಗಳು ಸಿಗ್ತವೆ ಅಂತ ಅರ್ಥವಲ್ಲ. ಇದರರ್ಥ ಚಿನ್ನದ ಅಂಶವಿರುವ ಕಲ್ಲುಗಳು ಮತ್ತು ಖನಿಜಗಳು. ಇಲ್ಲಿ ಅದಿರಿನ ಶ್ರೇಣಿ, ಓರ್ ಗ್ರೇಡ್ ಬಹಳ ಮುಖ್ಯ. ಅಂದ್ರೆ ಒಂದು ಟನ್ ಕಲ್ಲಿನಲ್ಲಿ ಎಷ್ಟು ಗ್ರಾಂ ಚಿನ್ನವಿದೆ ಅನ್ನೋದು ಇದು ನಿರ್ಧರಿಸುತ್ತದೆ. ಫಾರ್ ಎಕ್ಸಾಂಪಲ್ ಹೇಳುವುದಾದ್ರೆ, ಒಂದು ಟನ್ ಅದಿರಿನಲ್ಲಿ ಮೂರು ಗ್ರಾಂ ಚಿನ್ನವಿದ್ರೆ ಮತ್ತು ನಿಮ್ಮ ಬಳಿ ಹತ್ತು ಮಿಲಿಯನ್ ಟನ್ ಅದಿರು ಇದ್ರೆ ಸುಮಾರು ಮೂವತ್ತು ಟನ್ ಚಿನ್ನವನ್ನ ತೆಗೆಯಬಹುದು. ಆದರೆ ಒಂದು ಟನ್ ಅದಿರಿನಲ್ಲಿ ಕೇವಲ ಒಂದು ಗ್ರಾಂಗಿಂತ ಕಡಿಮೆ ಚಿನ್ನವಿದ್ರೆ ಅದನ್ನು ಹೊರತೆಗೆಯುವ ವೆಚ್ಚ ತುಂಬಾ ಹೆಚ್ಚಾಗಿರ್ತದೆ ಮತ್ತು ಗಣಿಗಾರಿಕೆ ಲಾಭದಾಯಕವಾಗಿರುವುದಿಲ್ಲ. ಕಳೆದ ವಾರ ಜಬಲ್ಪುರದಲ್ಲಿ ಮೂರು ಪಾಯಿಂಟ್ ಮೂರು ಲಕ್ಷ ಟನ್ ಚಿನ್ನ ಪತ್ತೆಯಾಗಿದೆ ಅನ್ನೋ ವಿಡಿಯೋ ವೈರಲ್ ಆಗಿತ್ತು. ಆದರೆ ಜಿ ಎಸ್ I ನಿರ್ದೇಶಕರು ಈ ಹೇಳಿಕೆಯನ್ನ ತಪ್ಪು ಅಂತ ಸ್ಪಷ್ಟಪಡಿಸಿದ್ದಾರೆ. ಪ್ರಸ್ತುತ ಪ್ರೈಮರಿ ಜಿಯೋಲಾಜಿಕಲ್ ಸರ್ವೆ ಮಾತ್ರ ನಡೆದಿದೆ ಹಾಗೂ ಚಿನ್ನದ ನಿಕ್ಷೇಪದ ನಿಖರವಾದ ಅಂದಾಜು ಪಡೆಯುವುದಕ್ಕಾಗಿ ವಿವರವಾದ ಡ್ರಿಲ್ಲಿಂಗ್ ಮತ್ತು ಜಿಯೋಕೆಮಿಕಲ್ ವಿಶ್ಲೇಷಣೆ ಮಾಡಬೇಕಿದೆ. ಆದ್ದರಿಂದ ಗೆಳೆಯರೇ, ಇಲ್ಲಿ ಚಿನ್ನ ಸಿಕ್ಕಿದೆ, ಆದರೆ ಎಷ್ಟು ಸಿಕ್ಕಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಭಾರತವು ಜಗತ್ತಿನ ಅತಿ ದೊಡ್ಡ ಚಿನ್ನದ ಆಮದುದಾರ ದೇಶ. ಪ್ರತಿ ವರ್ಷ ಭಾರತವು ಎಂಟುನೂರರಿಂದ ಒಂಬತ್ನೂರು ಟನ್ ಚಿನ್ನವನ್ನ ವಿದೇಶಗಳಿಂದ ಆಮದು ಮಾಡಿಕೊಳ್ಳುತ್ತದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಭಾರತವು ನಲವತ್ತೈದರಿಂದ ಐವತ್ತೈದು ಶತಕೋಟಿ ಡಾಲರ್ ಮೌಲ್ಯದ ಚಿನ್ನವನ್ನ ಆಮದು ಮಾಡಿಕೊಂಡಿದೆ. ಇದು ದೇಶದ ಕರೆಂಟ್ ಅಕೌಂಟ್ ಡಿಫಿಸಿಟ್ ಮತ್ತು ರೂಪಾಯಿಯ ಮೌಲ್ಯದ ಮೇಲೆ ನೇರ ಪರಿಣಾಮ ಬೀರ್ತದೆ. ಜಬಲ್ಪುರದಲ್ಲಿ ನಿಜವಾಗಿಯೂ ಚಿನ್ನದ ದೊಡ್ಡ ನಿಕ್ಷೇಪ ಸಿಕ್ಕರೆ ಭಾರತದ ಆಮದು ವೆಚ್ಚ ಕಡಿಮೆ ಆಗ್ತದೆ, ವಿದೇಶಿ ವಿನಿಮಯ ಮೀಸಲು ಉಳಿತಾಯವಾಗ್ತದೆ ಮತ್ತು ದೇಶೀಯ ಗಣಿಗಾರಿಕೆ ಕ್ಷೇತ್ರಕ್ಕೆ ಉತ್ತೇಜನ ಸಿಗ್ತದೆ. ಹಾಗಾದ್ರೆ ಈ ಗಣಿಗಾರಿಕೆಯಿಂದಾಗುವ ಸಂಭಾವ್ಯ ಪ್ರಯೋಜನಗಳು ಮತ್ತು ಸವಾಲುಗಳು ಹೇಗಿವೆ?
ಸೊ ನೋಡಿ ಗೆಳೆಯರೆ, ಈ ಕಮರ್ಷಿಯಲ್ ಮೈನಿಂಗ್ಗೆ ಅನುಮತಿ ಸಿಕ್ಕರೆ ಜಿಯೋಲಾಜಿಸ್ಟ್, ಇಂಜಿನಿಯರ್ಗಳು, ಮೈನರ್ಸ್ ಮತ್ತು ಸಾರಿಗೆ ಸಿಬ್ಬಂದಿಗಳಿಗೆ ಲಕ್ಷಾಂತರ ನೇರ ಮತ್ತು ಪರೋಕ್ಷ ಉದ್ಯೋಗಗಳು ಸೃಷ್ಟಿಯಾಗ್ತವೆ. ಹಾಗೂ ಗಣಿಗಾರಿಕೆಯಿಂದ ಬರುವ royalty, auction fee, G S T ಮತ್ತು ಕಾರ್ಪೊರೇಟ್ ತೆರಿಗೆಗಳ ಮೂಲಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಆದಾಯ ಹೆಚ್ಚಾಗ್ತದೆ. ಹಾಗೂ Madhyapradesh ದಲ್ಲಿ ಈಗಾಗಲೇ ಇರುವ ಖನಿಜ ಆಧಾರಿತ ಕೈಗಾರಿಕೆಗಳಿಗೆ ಉತ್ತೇಜನ ಸಿಗ್ತದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಈಗಾಗಲೇ ಸುಮಾರು ಎಂಟುನೂರು ಟನ್ ಚಿನ್ನದ ಸಂಗ್ರಹವನ್ನು ಹೊಂದಿದೆ. ಈ ಹೊಸ ಗಣಿಯಿಂದ ಅದು ಮತ್ತಷ್ಟು ಹೆಚ್ಚಾಗಬಹುದು. ಹಾಗಾದ್ರೆ ಇಲ್ಲಿ ಸವಾಲುಗಳು ಏನಿದೆ? ಸೊ ನೋಡಿ ಗೆಳೆಯರೆ, ಓರ್ನ ಗ್ರೇಡ್ ಕಡಿಮೆ ಇದ್ರೆ ಗಣಿಗಾರಿಕೆ ಯೋಜನೆ ವಿಫಲವಾಗಬಹುದು. ಹಾಗೇನೆ ಗಣಿಗಾರಿಕೆಯಿಂದ ಅರಣ್ಯ ನಾಶ, ನೀರಿನ ಸಂಗ್ರಹ ಕುಸಿತ ಮತ್ತು ವಾಯು ಮಾಲಿನ್ಯದಂತಹ ಸಮಸ್ಯೆಗಳು ಉಂಟಾಗಬಹುದು. ಇದು ಅರಣ್ಯ ಮತ್ತು ಬುಡಕಟ್ಟು ಪ್ರದೇಶವಾಗಿರುವುದರಿಂದ ಇಲ್ಲಿನ ಸ್ಥಳೀಯರ ಸ್ಥಳಾಂತರ ಮತ್ತು ಪ್ರತಿಭಟನೆಗಳು ಎದುರಾಗಬಹುದು. ಹಾಗೇನೆ ಈ ಶೋಧದಿಂದ ಉತ್ಪಾದನೆ ಆರಂಭವಾಗುವವರೆಗೂ ಐದರಿಂದ ಹತ್ತು ವರ್ಷಗಳ ಸಮಯ ಹಿಡಿಯಬಹುದು. ಹಾಗಾದ್ರೆ ಭಾರತದ ಮುಂದಿನ ನಡೆಗಳೇನು? ಸೊ ನೋಡಿ ಗೆಳೆಯರೆ, ಜಿ ಎಸ್ ಐ ಮತ್ತು the ministry of mines ಮುಂದಿನ ದಿನಗಳಲ್ಲಿ ಹಲವು ಪ್ರಮುಖ ಕ್ರಮಗಳನ್ನು ತೆಗೆದುಕೊಳ್ಳಲಿವೆ. ಇಲ್ಲಿ ಕೋರ್ ಮಾದರಿಯ ಸಂಗ್ರಹ ಮತ್ತು ಜಿಯೋಕೆಮಿಕಲ್ ಪರೀಕ್ಷೆ ನಡೆಸಲಾಗ್ತದೆ. ಯೋಜನೆಯ ವೆಚ್ಚ, ಲಾಭ ಮತ್ತು ಪರಿಸರ ಪರಿಣಾಮಗಳ ಕುರಿತು ವರದಿನೂ ಕೂಡ ಸಿದ್ಧಪಡಿಸಲಾಗ್ತದೆ. ಗಣಿಗಾರಿಕೆಗಾಗಿ ಕಂಪನಿಗಳಿಗೆ ಹಕ್ಕುಗಳನ್ನ ನೀಡಲಾಗ್ತದೆ. ಹಾಗೇನೆ ರಸ್ತೆ, ವಿದ್ಯುತ್ ಮತ್ತು ನೀರಿನ ಸರಬರಾಜು ವ್ಯವಸ್ಥೆಗಳನ್ನು ಕೂಡ ಅಭಿವೃದ್ಧಿಪಡಿಸಲಾಗ್ತದೆ ಮತ್ತು ಚಿನ್ನವನ್ನು ಹೊರತೆಗೆಯುವ ಕಾರ್ಯ ಆರಂಭವಾಗ್ತದೆ. ಸೊ ಒಟ್ಟಿನಲ್ಲಿ ನಿಮ್ಗೆ ಹೇಳೋದಾದ್ರೆ ಗೆಳೆಯರೇ, ಜಬಲ್ಪುರದ ನೆಲದಲ್ಲಿ ನಿಜವಾಗಿಯೂ ಚಿನ್ನದ ಅದಿರು ಪತ್ತೆಯಾಗಿದೆ. ಆದರೆ ಮೂರು ಪಾಯಿಂಟ್ ಮೂರು ಲಕ್ಷ ಟನ್ ಅನ್ನೋ ವೈರಲ್ ಸುದ್ದಿ ಕೇವಲ ವದಂತಿ. ನಿಜವಾದ ನಿಕ್ಷೇಪದ ಪ್ರಮಾಣ ಮತ್ತು ಮೌಲ್ಯ ಮುಂದಿನ ತಿಂಗಳಲ್ಲಿ ಮಾತ್ರ ತಿಳಿಯಲಿದೆ. ಹಾಗೂ ಈ ನಿಕ್ಷೇಪವು ಆರ್ಥಿಕವಾಗಿ ಲಾಭದಾಯಕ ಅಂತ ಸಾಬೀತಾದ್ರೆ ಭಾರತದ ಚಿನ್ನದ ಆಮದು ಪ್ರಮಾಣ ಗಣನೀಯವಾಗಿ ಕಡಿಮೆ ಆಗಬಹುದು. ಆದರೆ ಇದರ ಜೊತೆಗೆ ಗಣಿಗಾರಿಕೆಗೆ ಸಂಬಂಧಿಸಿದ ತಾಂತ್ರಿಕ, ಆರ್ಥಿಕ ಮತ್ತು ಸಾಮಾಜಿಕ ಸವಾಲುಗಳನ್ನು ಎದುರಿಸಬೇಕಾಗ್ತದೆ. ಆದ್ದರಿಂದ ವದಂತಿ ಮತ್ತು ಸತ್ಯದ ನಡುವಿನ ವ್ಯತ್ಯಾಸವನ್ನ ಅರ್ಥ ಮಾಡಿಕೊಳ್ಳುವುದು ಇಲ್ಲಿ ಮುಖ್ಯ. ಸೊ ಗೆಳೆಯರೇ, ಈ ಶೋಧವು ಭಾರತದ ಗಣಿಗಾರಿಕೆ ಉದ್ಯಮದಲ್ಲಿ ಒಂದು ದೊಡ್ಡ ಬದಲಾವಣೆಗೆ ಕಾರಣವಾಗಬಹುದು. ಗೆಳೆಯರೇ, ಮಾಹಿತಿ ನಿಮ್ಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.